ನಮಸ್ತೆ ಎಲ್ಲರಿಗೂ. ಇದು ಸೋಮವಾರ ಅಲ್ಲ, ಮಂಗಳವಾರ ಅಲ್ಲ, ಬುಧವಾರ, ಗುರುವಾರ ಬಂದಿದ್ದು ನಾನು ಗಾರ್ಡನ್ಗೆ. ಯಾಕೆಂದರೆ 2 ದಿನ ನಾನು ಒಂದಿನ ಫ್ರಿಜ್ ಕ್ಲೀನ್ ಮಾಡ್ಕೊಂಡೆ, ಒಂದಿನ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡೆ, ಹಾಲು ಕ್ಲೀನ್ ಮಾಡ್ಕೊಂಡ್ವಿ. ಆ ಹಾಲು ಕ್ಲೀನ್ ಮಾಡ್ಕೋಬೇಕಾದ್ರೆ ರೂಮಲ್ಲಿತ್ತು ಇದು. ನಾನು ದೊಡ್ಡ ಮೊಮ್ಮಗನ ಬರ್ತ್ಡೇಗೆ ಒಂದು ಸರಿ ತಂದಿದ್ದೆ, ತುಂಬ ಆಗಲೇ 8-10 ವರ್ಷ ಆಯಿತು. ಆವಾಗಿಂದ ಅದು ಹಾಕೋಕ್ಕೆ ಜಾಗ ಇಲ್ಲದೆ ಅಲ್ಲೇ ಇತ್ತು. ಫಸ್ಟ್ ಹಾಲಲ್ಲಿ ಹಾಕಿದ್ವಿ, ಆಮೇಲೆ ಓಡಾಡೋಕ್ಕೆ ಜಾಗ ಇಲ್ಲ ಅಂತ ಎತ್ತಿಟ್ಬಿಟ್ಟಿದ್ವಿ. ಅದನ್ನು ಇವಾಗ ಕ್ಲೀನ್ ಮಾಡ್ಬೇಕಾದ್ರೆ ತಂದು ನನ್ನ ಮಗ ಮೇಲೆ ಹಾಕಿದ್ದಾನೆ. ಅದನ್ನು ನೋಡಿದೆ ನಾನು. ಅವನು ಹಿಂದಿನ ದಿನ ಕ್ಲೀನ್ ಮಾಡೋವಾಗಲೇ ತಂದು ಹಾಕಿದ್ದ, ನಾನು ಬೆಳಗ್ಗೆ ನೋಡಿದೆ ಎಲ್ಲ ಹಾಕಿದ್ದಾನೆ ಅಂತ. ಅದಾದಮೇಲೆ ಇಲ್ಲಿ ನಾನು ದಾಸವಾಳ ಎಲ್ಲ ಕ್ಲೀನ್ ಮಾಡಿದ್ದೀನಲ್ಲ, ರಾತ್ರಿ ಮಳೆ ಬಂದು ಹಾಕಿರೋದು ನೀರು ಹಸಿ ಇದೆ ನೋಡಿ. ನೈಟ್ ಹಾಕೋದ್ರಿಂದ ನಮಗೆ ಒಳ್ಳೆಯದು. ಇವಾಗ ನಮಗೆ ಜಾಸ್ತಿ ಕೆಲಸ ಇರೋದು, ಒಬ್ಬರೇ ಕೆಲಸ ಮಾಡೋಕೆ ಇರೋದು ಅಂದಾಗ ನೈಟ್ ನೀರು ಹಾಕೋದ್ರಿಂದ ನಾವು ಬೆಳಗ್ಗೆ ಬೇರೆ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಅದು ಇನ್ಮೇಲೆ ನಾನು ಮಳೆ ಇಲ್ಲದಾಗ ಅದೇ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ನನ್ನ ಕೆಲಸ ಆಗೋವರೆಗೂ ಅವನೇ ಹಾಕ್ತೀನಿ ಅಂತ ಹೇಳಿದ್ದಾನೆ. ನನ್ನ ಕೆಲಸ ಆದಮೇಲೆ ನಾನು ನೈಟೇ ಅಭ್ಯಾಸ ಮಾಡೋಣ ಅಂದ್ಕೊಂಡಿದ್ದೀನಿ. ಹೆಂಗಿದ್ರೂ ಬರ್ತಾ ಇವಾಗ ಚಳಿ, ಇದು ಮಳೆಗಾಲ ಮುಗಿದ್ಮೇಲೆ ಚಳಿಗಾಲ ಸ್ಟಾರ್ಟ್ ಆಗುತ್ತೆ. ಆವಾಗಲೂ ನೀರು ದಿನ ಬಿಟ್ಟು ದಿನ ಹಾಕೋರು ನಡೆಯುತ್ತೆ ನೋಡಿ. ಇದು ಮೊನ್ನೆ ಗುಲಾಬಿ ಹೂವು ಮೊಗ್ಗಿತ್ತಲ್ವ, ಇವತ್ತು ಅರಳಿದೆ. 2 ದಿನ 3 ದಿನಕ್ಕೆ ಅರಳಿದೆ. ಆಮೇಲೆ ಇದು ಅಷ್ಟೇ, ಇನ್ನೂ ಅರಳಿಲ್ಲ. ಇದು ಇನ್ನೂ ದೊಡ್ಡದಾಗುತ್ತೆ ಹೂವು. ನೀವು ಕಂಡಂಗೆ ನೋಡಿ, ಇದು ಗುಲಾಬಿ ಗಿಡಗಳೆಲ್ಲ ಹೆಲ್ದಿಯಾಗಿದ್ದಾವೆ ಇವಾಗ. ಎಲೆಗಳ ಮೇಲೇನೂ ಮುದುರು ರೋಗ ಯಾವುದೂ ಇಲ್ಲ, ಚೆನ್ನಾಗಿದ್ದಾವೆ ಮಳೆ ಬರೋದ್ರಿಂದನೂ. ಆಮೇಲೆ ನಮಗಿದು ನಾಟಿ ಗುಲಾಬಿ, ಅದನ್ನು ಬಿಟ್ಟಿದೆ. ಗುಲಾಬಿ ಹೂವು ಒಂದೊಂದೇ ಬಿಡ್ತಾ ಇದ್ದಾವೆ ನೋಡಿ, ಖುಷಿ ಆಯಿತು. ಅವತ್ತು ಸ್ವಲ್ಪ ಗಾರ್ಡನ್ ಕೆಲಸ ಮಾಡೋಣ ಅಂತಲೇ ಬಂದಿದ್ದು. ಸ್ವಲ್ಪ ಸಾಮಂತಿಗೆ ಅವೆಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನೊಂದು ಬಕೆಟಲ್ಲಿ ಇಡೋಣ ಅಂತ ನೋಡಿ. ಇದು ಬಟನ್ ರೋಜು, ಅದನ್ನು ಸ್ಟಾರ್ಟ್ ಆಗಿದೆ. ನಾಟಿ, ಬಟನ್ ರೋಜು, ವೈಟು, ಇದು ಇನ್ನೂ ಒಂದು ಆರೆಂಜು, ಈ ಥರ ಎಲ್ಲ ಒಂದೊಂದೇ ಕಲರ್ ಸ್ಟಾರ್ಟ್ ಆಗಿದ್ದಾವೆ. ಇವತ್ತೂ ಬಂದ ತಕ್ಷಣ ನಾನು ಸ್ವಲ್ಪ ಎಲೆ ತೆಗೆದೆ, ತೆಗೆದ್ಬಿಟ್ಟು ದಾಸವಾಳ ಎಲ್ಲೆಲ್ಲಿದ್ದಾವೋ ನೋಡ್ಕೊಂಬಿಟ್ಟು ಸ್ವಲ್ಪ ಅವತ್ತಿನ ಕೆಲಸ ಏನಾಯಿತೋ ನೋಡ್ಕೊಂಡು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು, ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮಾಡಿ ಹೋಗಿದ್ದು ಅಷ್ಟೇ. ಯಾಕೆಂದರೆ ಇಲ್ಲಿಂದ ಹೋದ್ಮೇಲೇ ತಿಂಡಿ ಮಾಡಬೇಕು. ಹಿಂದಿನ ದಿನವೇ ನಾನು ದೋಸೆಗೆ ನೆನೆಹಾಕಿದ್ದೆ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡೆ ದೋಸೆಗೆ ನೆನೆಹಾಕಿದ್ದೆ. ದೋಸೆ ಚಟ್ನಿ ಮಾಡಿದ್ರಾಯಿತು ಅಂತ ಚಟ್ನಿ ಮಾಡಿಟ್ಟು ಬಂದಿದ್ದೆ. ಸ್ವಲ್ಪ ಲೇಟಾಗೇ ಬರ್ತೀನಿ. ಅಮ್ಮ 8:30ಗೆ ಬಂದು ಕೆಲಸ ಮಾಡಿ ಹೋಗ್ತಾಳೆ, ಕಸ ಗುಡಿಸಿ ಒರೆಸ್ಬಿಟ್ಟು. ಅವ್ರು ಹೋದ್ಮೇಲೆ 9, 9:15ಕ್ಕೆ ಬಂದು ಸ್ವಲ್ಪ ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಆದರೂ ಪರವಾಗಿಲ್ಲ, ನಮಗೆ ಕೆಳಗಡೆ ಹೋಗೋ ಟೆನ್ಷನ್ ಇರಲ್ಲ ಅಂತೇಳ್ಬಿಟ್ಟು ಬಂದಿದ್ದೀನಿ. ಅದನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಎಲ್ಲೆಲ್ಲಿ ಸ್ವಲ್ಪ ಕೆಲಸ ಆಗುತ್ತೋ ಅಷ್ಟು ಹೊತ್ತು ಮಾಡಿದ್ದೀನಿ. 1, 1.5 ಗಂಟೆ ಮಾಡಿದೆ ಕೆಲಸ, ಅಷ್ಟೇನು ಜಾಸ್ತಿ ಮಾಡಲಿಲ್ಲ. ಯಾಕೆಂದರೆ 10, 10:30ಗೆ ಹೋಗಿ ತಿಂಡಿ ಮಾಡಿದ್ರೆ ಸರಿ ಹೋಗುತ್ತೆ ಅಂಥೇಳಿ.
9ಕ್ಕೆ ಬಂದವಳು 10 ಗಂಟೆ 10:15ಗೇನೋ ಕೆಳಗಿಳಿದು ಹೋಗಿದ್ದು. ಆಮೇಲೆ ಇನ್ನೂ ಏನೇನು ಕೆಲಸ ಐತೆ ಅಂತ ತೋರಿಸ್ತೀನಿ ನೋಡಿ. ಇದು ಸಸಿಗಳಿದ್ದಾಗ ಗೊತ್ತಾಗಲ್ಲ, ಮೆಣಸಿನ ಸಸಿ ಇದರಲ್ಲಿ. ಇದು ಬದನೆ ಸಸಿ ಅಂದ್ಕೊಂಡಿದ್ದೆ ನಾನು. ಹಾಕಿದಾಗ ಹಾಕಿರ್ತೀವಿ, ಆಮೇಲೆ ನೆನಪಿರಲ್ಲ. ಇನ್ನೊಂದು ಕಡೆ ಬದನೆ ಸಸಿ ಇದೆ, ಎರಡೂ ಹಾಕಿರೋದು ನೆನಪಿತ್ತು, ಆದರೆ ಎರಡೆಲೆ ಬಂದ ನಮಗೆ ಗೊತ್ತಾಗಲ್ಲ. ಇದು ನೋಡಿ ಮೂರನೇ ಬಕೆಟ್ ರೆಡಿ ಮಾಡಿದ್ದೀನಿ. ಸಾಮಂತಿಗೆ ಅವೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದಕ್ಕೆ ಹಾಕಿದ್ದೀನಿ. ಇವಾಗ ಸುಮಾರಾಗಿದೆ, ಮಣ್ಣು ಹಾಕಿಲ್ಲ ಇನ್ನೂ, ಬರೀ ವೇಸ್ಟೊಂದು ಹಾಕಿದ್ದೀನಿ. ಅದು ಎರಡನೇದು ಫಸ್ಟು ಪಕ್ಕದಲ್ಲಿ ತುಂಬ ಆದಮೇಲೆ ನಾನು ಈ ಬಕೆಟ್ ಮಾಡ್ಕೊಂಡಿದ್ದೀನಿ. ಅದು ಅಲ್ಲದೆ ಅದಕ್ಕಿಂತ ಮುಂಚೆಯೇ ಒಂದು ಪಾಟ್ ರೆಡಿ ಮಾಡ್ಕೊಂಡಿದ್ದೆ ಇದೇ ಥರ. ಆಮೇಲೆ ಇವತ್ತು 2 ದಿನ ಬಿಟ್ಟಿದ್ದಕ್ಕೆ ಮೊನ್ನೆ ಚಿಕ್ಕದಾಗಿತ್ತಲ್ವ ಬೆಂಡೆಕಾಯಿ, ಇವತ್ತು ಅದನ್ನು ತೆಗಿತಾ ಇದ್ದೀನಿ. ಯಾಕೆಂದರೆ ತುಂಬ ದೊಡ್ಡವಾಗಿ ಹಾಕ್ಬಿಟ್ರೆ ಬಲ್ತೋಗಿ ಬೀಜ ಆಗ್ಬಿಡುತ್ತೆ, ಯೂಸ್ ಮಾಡೋಕ್ಕೆ ಬರೋಲ್ಲ. 1-2 ಬಿಟ್ಟಾಗ ನಾವು ತಗೊಂಡೋಗಿ ಫ್ರಿಜ್ಜಲ್ಲಿ ಸೇವ್ ಮಾಡಿದ್ರೆ ಒಂದು ಸ್ವಲ್ಪ ನಮ್ಗೆ ಆಗೋಷ್ಟು, ಸಾಂಬಾರಿಗಾಗೋಷ್ಟು ಅಥವಾ ಚಟ್ನಿಗಾಗೋಷ್ಟು ಆದಾಗ ಮಾಡ್ಕೋಬೋದು ಅಂತೇಳ್ಬಿಟ್ಟು. ಅದು ಇಲ್ಲ ಅಂದರೆ ಫ್ರೈ ಮಾಡ್ಕೊಳಾದ್ರೂ ತಿನ್ಬೋದು, ಒಂದು 4-5 ಆದರೆ ಇಬ್ಬರೇ ಇರೋದು. ಆಮೇಲೆ ಇವತ್ತು ಮೂಲಂಗಿ ಸ್ವಲ್ಪ ಇದೆ, ನೋಡ್ತೀನಿ, ಆದರೆ ಹಾರ್ವೆಸ್ಟ್ ಮಾಡ್ತೀನಿ, ಇಲ್ಲ ಅಂದರೆ ತಿರ್ಗಾ ಮಾರನೇ ದಿನ ಹಾರ್ವೆಸ್ಟ್ ಮಾಡ್ತೀನಿ. ಡ್ರ್ಯಾಗನ್ ಫ್ರೂಟು ಲೇಟಾಗೋಯ್ತು. ನಾನು ಇನ್ನೂ ಒಂದು ಹಣ್ಣಿತ್ತಲ್ವ ವರಮಹಾಲಕ್ಷ್ಮಿಗೆ, ಅದು ಸ್ವಲ್ಪ ಹಣ್ಣಾಗಲಿ ಅಂತ ಬಿಟ್ಟಿದ್ವಿ. ಅದಾದಮೇಲೆ ಈ ಥರ ಮನೆಗೆ ಇಲ್ಲಿ ಮೇಲ್ಗಡೆ ಬರೋಕ್ಕೆ ಆಗಿಲ್ಲ, ಮನೆ ಕೆಲಸದಲ್ಲಿ ಅದು ಮರ್ತೇ ಹೋಗಿದ್ದೆ ನಾನು. ಇವತ್ತು ಡ್ರ್ಯಾಗನ್ ಫ್ರೂಟು ತೆಗಿಯೋಣ ಅಂತ ಬಂದಿದ್ದೀನಿ, ಯಾಕೆಂದರೆ ಅದು ಇನ್ನೂ ಬಿಟ್ರಿಗಿನ ವೇಸ್ಟ್ ಆಗುತ್ತೆ. ಇಷ್ಟೊತ್ತಿಗೆ ಕಿತ್ತಿ 3-4 ದಿನ ಆಗಬೇಕಾಗಿತ್ತು ಕೆಲಸದ ಇದರಲ್ಲಿ, ಮನೆ ಕೆಲಸ ಇದರಲ್ಲಿ ಅದ್ರ ನೆನಪೇ ಇರಲಿಲ್ಲ. ಇವತ್ತು ಬಂದು ನೋಡಿದೆ, ಅದು ಹಣ್ಣಾಗಿದೆ ಅನಿಸುತ್ತೆ, ಮೇಲ್ಗಡೆ ಇದೆ, ನೋಡಿಸ್ತೀನಿ ಆಮೇಲೆ ನನ್ನ ಮಗನ ಕೈಲಿ ತೆಗೆಸ್ತೀನಿ. ನೋಡಿ, ಇದೊಂದು ಪಾಟ್ ರೆಡಿ ಮಾಡಿದ್ದೀನಿ. ಇದು ಫುಲ್ ಆದಮೇಲೆ ಇದಕ್ಕೆ ಮಣ್ಣು ಹಾಕಿ ಇವಾಗ ಬಕೆಟ್ ಇಟ್ಟಿದ್ದೀನಿ. ಈ ಥರ ನಾವು ಕ್ಲೀನ್ ಮಾಡ್ಕೋಬೇಕಾದ್ರೆ ವೇಸ್ಟು ಸಾಕಷ್ಟು ಸಿಗುತ್ತಲ್ವ, ಆವಾಗ ಈ ಥರ ಮಾಡ್ಕೊಂಡು ನಾವು ಪಾಟ್ ರೆಡಿ ಮಾಡ್ಕೋಬೋದು. ಇದನ್ನು 1-1.5 ತಿಂಗಳು ಬಿಟ್ಬಿಟ್ಟು ನಾವು ಅದರಲ್ಲಿ ಏನಾದ್ರು ಗಿಡ ಇಡ್ಬೋದು, ಅಥವಾ ಅದು ಗೊಬ್ಬರದ ಥರ ಇನ್ನೂ ಒಂದು ತಿಂಗಳು ಬಿಟ್ಬಿಟ್ಟು ಆಮೇಲೆ ಆ ಗೊಬ್ಬರದ ಥರನೂ ಯೂಸ್ ಮಾಡ್ಬೋದು, ಒಣಗಾಕ್ಬಿಟ್ಟು ಬಿಸಿಲಿಗೆ ಆ ಥರನೂ ಮಾಡ್ಕೋಬೋದು, ಎರಡು ಥರನೂ ಮಾಡ್ಕೋಬೋದು. ರಿಪಾಟ್ ಮಾಡೋವಿದ್ದಾಗ ಯೂಸ್ ಆಗುತ್ತೆ, ಇಲ್ಲ ಅಂದ್ರೆಗಿನ ಅದನ್ನೇ ಇನ್ನೂ ಒಂದು ತಿಂಗಳು 2 ತಿಂಗಳು ಅದೇ ಥರ ಮುಚ್ಚಿಟ್ಬಿಟ್ರೆ ಅದು ಅರ್ಧಕ್ಕರ್ಧ ಆಗೋಗುತ್ತೆ, ಗೊಬ್ಬರದ ಥರನೇ ಆಗಿರುತ್ತೆ. ಒಂದಿನ ಬಿಸಿಲಲ್ಲಿ ಇಟ್ಬಿಟ್ಟು ನಾವು ಎತ್ತಿಟ್ಕೋಬೋದು ಅಥವಾ ಗಿಡಗಳಿಗೆ ಹಾಕ್ಬೋದು. ಇವತ್ತು ಮೂಲಂಗಿ ಎಷ್ಟಿದೆಯೋ ನೋಡ್ತೀನಿ ನಾನು, ಯಾಕೆಂದರೆ ಬೆಳಗ್ಗೆ ದೋಸೆ ಚಟ್ನಿ ಮಾಡಿಬಿಟ್ರೆ ರಾತ್ರಿಗೆ ಏನಾದ್ರು ಚಪಾತಿ ಗಿಪಾತಿ ಮಾಡ್ಕೊಳಕ್ಕಾಗುತ್ತೆ ಅಂತ. ಲಾಸ್ಟಲ್ಲಿ ಆದರೆ ಅದನ್ನು ಹಾರ್ವೆಸ್ಟ್ ಮಾಡ್ತೀನಿ. ಫಸ್ಟ್ ಹಣ್ಣು ನೋಡಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ಹೂವಿನ ಬೀಜಗಳಿದ್ವು ಯಾವ್ಯಾವೋ ತಂದು ಹಾಕಿದ್ದೀನಿ, ಕ್ಲೀನ್ ಮಾಡ್ಬೇಕಾದ್ರೆ ಸಿಕ್ಕಿದ್ವು ಅವು, ಅವೆಲ್ಲ ತಂದು ಹಾಕಿದ್ದೀನಿ. ಎಷ್ಟು ಬರ್ತಾವೆ ಬರಲಿ ಅಂತ ಹಳೆಯವು. ಜೀನಿಯಾ ಇನ್ನೂ ಬೇರೆ ಬೇರೆ ಹಾಕಿದ್ದೀನಿ, ಯಾವ ಬರ್ತಾವೆ ಗೊತ್ತಿಲ್ಲ. ಇಲ್ಲಿ ಜೀನಿಯಾ ಹಾಕಿದ್ದೀನಿ, ಅಲ್ಲಿ ಬೇರೆ ಯಾವುದೋ ಹೂವಿನ ಬೀಜ, ಅದು ಯಾವುದು ಅಂತ ಗೊತ್ತಿರಲಿಲ್ಲ, ಹಾಕಿದ್ದೀನಿ. ಬಂದ್ರಿಗಿನ ಅದು ಐಡೆಂಟಿ ಆಗುತ್ತೆ, ಇಲ್ಲ ಅಂದರೆ ಇಲ್ಲ. ಆಮೇಲೆ ಚೆರ್ರಿ ಟೊಮೊಟೊ ಗಿಡನೇ ಎಲ್ಲ ಕಡೆ ಉಟ್ಕೊಂಡಿದ್ದಾವೆ.
ಅವು ಚೆರ್ರಿ ಟೊಮೊಟೊ ಹಣ್ಣು ನಾವು ಮುದ್ದೆಗೆ ಚಟ್ನಿ ಮಾಡ್ತೀವಲ್ಲ, ಅದಕ್ಕೆ ತುಂಬ ರುಚಿಯಾಗಿರುತ್ತೆ. ಹುಳಿ ಇರುತ್ತಲ್ವ, ಅದರಿಂದ ರುಚಿಯಾಗಿರುತ್ತೆ. ಒಂದು ಗಾರ್ಡನ್ ಅಪ್ಡೇಟ್ ನಿಮಗೆ ತೋರಿಸ್ಬಿಟ್ಟು ನಾನಿವತ್ತು ಯಾವುದು ಹಾರ್ವೆಸ್ಟ್ ಮಾಡಿದೆ ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದು ವಿಡಿಯೋ ನೋಡ್ತಿದ್ರೆ, ವಿಡಿಯೋಗಳು ಇಷ್ಟ ಆಗುತ್ತೆ ಅಥವಾ ನಾನು ಹೇಳೋದು ಯಾವ್ದಾದ್ರು ಟಿಪ್ಸು ನಿಮಗೆ ಯೂಸ್ ಆಗುತ್ತೆ ಅಂತ ಗೊತ್ತಿದ್ದರೆ ಬೇರೆಯವ್ರಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿದವರು ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟೋ ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ ಇರುತ್ತೆ. ನೋಡಿ, ಇದು ಬದನೆ ಸಸಿ, ಇದು ಗೆಣಸಿನ ಗಿಡದಲ್ಲಿ ಹಾಕಿದ್ದೀನಿ. ಅದು ಮೆಣಸಿನ ಸಸಿ, ಇದು ಬದನೆ ಸಸಿ. 4 ಎಲೆ ಬಂದಾಗ ನಮಗೆ ಯಾವ ಯಾವ ಗಿಡ ಅಂತ ಗೊತ್ತಾಗ್ಬಿಡುತ್ತೆ ಆ ಥರ. ಇಲ್ಲಿ ನೀರು ತುಂಬ ಚೆನ್ನಾಗೇ ಬಂದಿದೆ. ಮಳೆ ರಾತ್ರಿ ಚೆನ್ನಾಗಿ ನೆಂದಿದ್ದಾವೆ. ಇನ್ನು ಒಂದಿನ ನೀರು ಹಾಕ್ತಾಯಿದ್ರೂ ನಡೆಯುತ್ತೆ. ನಮಗೆ ಜಾಸ್ತಿ ಕೆಲಸ ಇದ್ದಾಗ ಈ ಥರ ಮಳೆ ನಮಗೆ ಎಲ್ಪ್ ಮಾಡಿದ್ರೆ ಎಷ್ಟು ಖುಷಿ ಅನಿಸುತ್ತಲ್ವ. ಅದಲ್ಲದೆ ನೋಡಿ, 3-4 ದಿನ ಬಂದೇ ಇಲ್ವಲ್ಲ, ಅವನು ನೋಡಿಲ್ಲ. ಮಲ್ಬರಿ ತುಂಬ ಜಾಸ್ತಿ ಹಣ್ಣಾಗಿದ್ದಾವೆ. ನೋಡ್ತೀನಿ ಇವಾಗ ಎಷ್ಟು ಹಣ್ಣು ಸಿಗುತ್ತೆ ಅಂತ ತೋರಿಸ್ತೀನಿ. ಇಷ್ಟೊಂದು ಹಣ್ಣು ಒಟ್ಟಿಗೆ ಸಿಕ್ಕಿರೋದು ಇದೇ ಫಸ್ಟು. ತುಂಬ ಹಣ್ಣಾಗಿದ್ದಾವೆ. ಇನ್ನೊಂದು ದಿನ ಬಿಟ್ಟರೆ ಎಲ್ಲ ಹಣ್ಣು ಕೆಳಗಡೆ ಉದುರೋಗಿರುತ್ತೆ. ಇವತ್ತು ಯಾವ್ಯಾವ ಕಪ್ಪಗಾಗಿದ್ದಾವೆ, ಈ ಥರ ಕಪ್ಪಗಾದರೆ ತುಂಬ ಟೇಸ್ಟ್ ಇರುತ್ತೆ, ಸಿಹಿ ಇರುತ್ತೆ. ಸ್ವಲ್ಪ ಕೆಂಪಿದ್ದರೆ ಹುಳಿ ಇರುತ್ತೆ. ಅದರಿಂದ ಇವತ್ತು ನಾನು ಎಷ್ಟು ಹಣ್ಣಾಗಿದ್ದಾವೋ ಅಷ್ಟು ತೆಗಿತೀನಿ. ಆಮೇಲೆ ಸ್ವಲ್ಪ ಆರ್ಟಿಫಿಷಿಯಲ್ ಆರೆಂಜು ಇತ್ತು ಲಾಸ್ಟ್ ಲಾಸ್ಟ್ ಇದು, ಅದನ್ನು ತೆಗಿತೀನಿ. ಜ್ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ತುಂಬ ಬಿಟ್ಟಿದ್ವಿ ಇದು ಕಾಯಿ. ಹಳೆ ವಿಡಿಯೋಗಳ ನೋಡಿದವ್ರಿಗೆ ಗೊತ್ತಿರುತ್ತೆ. ಇವಾಗ ಸ್ವಲ್ಪ ಇದ್ದಾವೆ, ಕಾಯಿ ಸೈಜು ಕಮ್ಮಿ ಆಗಿದೆ ಇವಾಗ. ಮೊದಲು ಬರೋ ಕಾಯಿ ಸೈಜು ತುಂಬ ದೊಡ್ಡವಾಗಿರುತ್ತೆ. ಆಮೇಲೆ ಆಮೇಲೆ ಜಾಸ್ತಿ ಬಂದಾಗ ಎಲ್ಲ ಕಾಯಿಗಳಿಗೂ ಒಂದೇ ಸೈಜ್ ಬರೋಕ್ಕಾಗಲ್ಲ, ಎಷ್ಟೊಂದು ಕಾಯಿ ಇರುತ್ತಲ್ವ. ಅದರಿಂದ ಇದರಲ್ಲೂ ಗಿಡದಲ್ಲಿ ಹಣ್ಣೆಲೆ ಜಾಸ್ತಿ ಇದೆ. ಇವತ್ತಾಗಲ್ಲ, ತುಂಬ ಲೇಟಾಯಿತು. ಇನ್ನೊಂದು ದಿನ ಅದು ಬಂದು ಹಣ್ಣೆಲೆ ಎಲ್ಲ ತೆಗಿತೀನಿ. ಯಾಕೆಂದರೆ ಇದರಲ್ಲಿ ನಿಂಬೆ ಗಿಡ ಇಂಥದ್ರಲ್ಲಿ ಬೇಗ ಹಣ್ಣಾಗಿ ಕೆಳಗಡೆ ಉದುರಲ್ಲ. ಒಂದಿನ ಎರಡು ದಿನ ಗಿಡದಲ್ಲೇ ಇರುತ್ತೆ, ನಿಧಾನವಾಗಿ ತೆಗಿಬೋದು. ಇನ್ನು ದಾಸವಾಳ ಆದರೆ ಒಂದಿನ ಎರಡು ದಿನಕ್ಕೇ ಕೆಳಗೆ ಉದುರಿ ಕಸ ಆಗುತ್ತೆ. ಅದರಿಂದ ದಾಸವಾಳದಲ್ಲಿ ದಿನ ಎಲೆ ತೆಗಿಯೋದು ನಾನು. ಇಲ್ಲೊಂದು ಇದೊಂದಾಗಿದೆ ಹಣ್ಣು, ತುಂಬ ಚೆನ್ನಾಗಿದೆ ಇದು, ಬಾರ್ಬರಸ್ ಚೆರ್ರಿ ಅಂತ. ಅದು ಹುಳಿ ಇರುತ್ತೆ, ಆದರೆ ಟೇಸ್ಟ್ ಒಂಥರ. ಆಮೇಲೆ ಅದ್ರ ಘಮ ತುಂಬ ಚೆನ್ನಾಗಿರುತ್ತೆ, ಬಾಯೆಲ್ಲ ಒಂಥರ ಫ್ರೆಶ್ ಆಗುತ್ತೆ ತಿಂದರೆ. ಅದನ್ನು ನಾನು ಕಿತ್ಬಿಟ್ಟು ಅಲ್ಲೇ ತಿಂದಿದ್ದಾಯಿತು. ಅದು ಆರೋಗ್ಯಕ್ಕೂ ತುಂಬ ಒಳ್ಳೆಯದಂತೆ. ಆಮೇಲೆ ಇದು ಹೂವು ಜಾಸ್ತಿನೇ ಬಿಡುತ್ತೆ ಪೂಜೆಗೆ. ಇವತ್ತು ಇದನ್ನು ಕೀಳ್ತೀನಿ. ಆಮೇಲೆ ಜೇನುಹುಳ ನೋಡಿ, ಅದ್ರ ಕೆಲಸ ಅದು ಮಕರಂದ ಇರ್ತಾಯಿದೆ. ಆಮೇಲೆ ನನ್ನ ಮಗನಿಗೆ ಕೇಳಿದೆ ಹಣ್ಣು ಕೀಳು ಅಂತ, ಕಿತ್ತದ ನೋಡಿದ್ರೆ ಹಣ್ಣು ಒಡೆದೋಗ್ಬಿಟ್ಟಿದೆ. ಅದು ಹಣ್ಣಾಗಿ 2 ದಿನ ಆಗಿರಬೇಕು.
ಸದ್ಯ ಅವು ಯಾವೂ ಪಕ್ಷಿಗಳು ನೋಡ್ದಂಗಿಲ್ಲ, ಅದರಿಂದ ಹಣ್ಣು ಚೆನ್ನಾಗಿದೆ, ಸ್ವಲ್ಪ ಒಡೆದಿದೆ. ಕೊನೆಗೆ ಕಟ್ ಮಾಡಿಬಿಟ್ಟು ಅದನ್ನು ತೆಗೆದು ನಾನು ಅವನು ಅರ್ಧ ಅರ್ಧ ತಿಂದಿದ್ದಾಯಿತು. ಇದು ಲಾಸ್ಟ್ ಹಣ್ಣು ಈ ಸರಿ. ಈ ಗಿಡದಲ್ಲೇ 5 ಹಣ್ಣು ಬಿಟ್ಟಿದ್ದು, ಬೇರೆ ಗಿಡದಲ್ಲೇ 2 ಬಿಡ್ತು. ನೋಡಿ ಯಾವ ಥರ ಒಡೆದೋಗಿದೆ ಅಂತ. ನಾವು ಕೀಳೋದು ಲೇಟ್ ಆದರೆ ಈ ಥರ ಒಡೆದೋಗ್ಬಿಡ್ತವೆ, ಅಂಜೂರ ಆಗಲಿ ಇದಾಗಲಿ ಎಲ್ಲ. ಕೊನೆಗೆ ಭಾಗ ಮಧ್ಯ ಭಾಗನೇ ಮಾಡಿಬಿಟ್ಟು ಸ್ಪೂನಲ್ಲಿ ಹಣ್ಣು ತಿಂದಿದ್ದಾಯಿತು. ತುಂಬ ಸ್ವೀಟ್ ಇತ್ತು. ಅದಾದಮೇಲೆ ನಾನು ಹೂವು ಕಿತ್ತು ಗೇಟ್ ತೆಕ್ಕೊಂಡು ಒಳಗಡೆ ಬರ್ತಾಯಿದ್ದೀನಿ. ಬೀಗ ಹಾಕ್ಕೊಂಡೆ ಬರಬೇಕಾಗುತ್ತಲ್ವ, ಅದರಿಂದ ಗೇಟ್ ತಕ್ಕೊಂಡು ಇವಾಗ ಒಳಗೋಗ್ತೀನಿ. ಹೂವು ಇಟ್ಬಿಟ್ಟು ನೋಡಿಸ್ತೀನಿ ನಿಮಗೆ ಯಾವ ಥರ ಕ್ಲೀನ್ ಮಾಡಿದ್ದೀನಿ ಅಂತ. ಇಲ್ಲಿ ಕ್ಲೀನ್ ಮಾಡಬೇಕು, ಅಂಗಡಿ ಮನೆ ಸುಮಾರು ಮಾಡಿದ್ದೀನಿ, ಜಾಸ್ತಿ ಏನು ಮಾಡಿಲ್ಲ, ಸುಮಾರು ಮಾಡಿದ್ದೀನಿ. ಮಾಡಿಬಿಟ್ಟು ಇಲ್ಲೆಲ್ಲ ಸಾಮಾನು ಗಾರ್ಡನ್ಗೆ ಸಂಬಂಧಪಟ್ಟ ಸಾಮಾನೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಇವನ್ನು ಪೂರ್ತಿ ಖಾಲಿ ಮಾಡಿ ಬೇರೆ ಕಡೆ ಸೇರಿಸ್ಬೇಕು. ಇಲ್ಲೆಲ್ಲ ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಗಾರ್ಡನ್ ಮೇಲೆ ಅಲ್ಲಿ ಇಲ್ಲಿ ಅವನ್ನೆಲ್ಲ ಮಾಡಬೇಕು. ಇದನ್ನು ಲಾಸ್ಟ್ ಮಾಡ್ಕೊತೀನಿ ನಾನು. ಫಸ್ಟು ಮುಖ್ಯವಾಗಿ ಹಾಲು, ರೂಮ್ಗಳು, ಅಡುಗೆ ಮನೆ ಮಾಡ್ಕೊಂಡಿದ್ದೀನಿ. ಇವಾಗ ಈ ಹೂವೆಲ್ಲ ತಗೊಂಡೋಗಿ ದೇವ್ರ ಮನೇಲಿಟ್ಟು ಫಸ್ಟು ತಿಂಡಿ ತಿನ್ನಬೇಕು. 10:30 ಆಗೋಗಿದೆ ಇವಾಗ. ಅವನಿಗೂ ತಿಂಡಿ ಮಾಡಿಕೊಟ್ಟು ಆಮೇಲೆ ಸ್ವಲ್ಪ ಸುಧಾರಿಸ್ಕೊಂಡು ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಇದು ಮಾಡ್ತೀನಿ. ರೂಮೆಲ್ಲ ಕ್ಲೀನ್ ಮಾಡಿ ಬೆಡ್ಶೀಟ್ಗಳೆಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ಹಾಸಿದ್ದೀನಿ. ನೋಡಿ ಇಲ್ಲಿ 2 ಮಂಚ ಇದ್ದಿದ್ದು ತೆಗೆದು ಆ ಕಡೆ ಒಂದು ಈ ಕಡೆ ಒಂದು ಹಾಕಿದ್ದೀನಿ. ಇಲ್ಲಿ ಡಬ್ಬ ಅವ್ರದ್ದು ಇತ್ತಲ್ಲ ಮರದ ಮಂಚ, ಅವ್ರು ಎತ್ಕೊಂಡೋಗಿದ್ದಾರೆ. ನಾವು ಇವೆರಡು ಮಂಚ ಒಂದು ಕಡೆ ಹಾಕಿ ಮಂಚ ತರಬೇಕು ಅನ್ನೋದು. ನೋಡಿ ದೇವ್ರ ಮನೆಗೆ ತೆಗೆದು ಪೂಜೆಗೆ ಇಡ್ತೀನಿ. ನೋಡಿ 2 ದಿನ ಆಯಿತು, ಹೂವುಗಳೆಲ್ಲ ಒಣಗೋಗಿದೆ, ಪೂಜೆ ಮಾಡಿಲ್ಲ. ಆಮೇಲೆ ರೂಮಲ್ಲಿ ಇದು ಒಂದೇ ಮಂಚ, ನಾನು ಮಲಗ್ತಿದ್ನಲ್ಲ ಅದು ಒಂದು ಮಂಚ ಇದೆ. ಇಲ್ಲಿ ಮಾತ್ರ ಡಬಲ್ ತರಬೇಕು ಅಂತ ಹೇಳಿದ್ದೀನಿ. ತಂದಾಗ ಸ್ವಲ್ಪ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಪೂರ್ತಿ ಮೂಲೆಗಿದ್ದಂಗೆ ಆಗೋಗುತ್ತೆ. ಅದನ್ನೊಂದು ಮಾಡಬೇಕು, ನಿಧಾನವಾಗಿ ಅದನ್ನು ಮಾಡ್ತೀವಿ. ಯಾಕೆಂದರೆ ಒಂದೊಂದಾಗಿ ಮಾಡ್ಕೋಬೇಕು. ಇವಾಗ ಏನೇನು ಬ್ಯಾಲೆನ್ಸ್ ಯಾವುದು ಮುಖ್ಯನೋ ಅದನ್ನು ಮಾಡ್ತಾಯಿದ್ದೀವಿ. ಅಡುಗೆ ಮನೆ ಫ್ರಿಜ್ಜು ಪೂರ್ತಿ ಡೀಪಾಗಿ ಕ್ಲೀನ್ ಮಾಡ್ಕೊಂಡೆ ಎಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಇದೆಲ್ಲ. ಹಿಂದಿನ ರಾತ್ರಿಯೇ ಅವನು ಸ್ಟೌವನ್ನು ಹೊಸದು ತಂದ, ಯಾಕೆಂದರೆ ಅದ್ರ ನ್ಯಾಬೆಲ್ಲ ಹೊರ್ಟೋಗ್ಬಿಟ್ಟಿದ್ವು ಹಳೆ ಸ್ಟವ್ವಿನವು. ಆಮೇಲೆ ಇಲ್ಲಿ ಬಾಟ್ಲುಗಳೆಲ್ಲ ತೊಳೆದಿಟ್ಟಿದ್ದೀನಿ ಖಾಲಿ ಮಾಡಿ ಬೇರೆ ಐಟಮ್ಸ್ ಹಾಕೋಕ್ಕೆ ಅಂತ. ಫಸ್ಟ್ ಗಾಜಿನ ಬಾಟ್ಲೆಲ್ಲ ತೊಳೆದಿದ್ದೀನಿ. ನೋಡಿ ಸ್ಟ್ಯಾಂಡ್ ಕೂಡ ಹೊಸದೇ ತಂದ, ಚೆನ್ನಾಗಿರಲಿಲ್ಲ. ಆಮೇಲೆ ಕುಯ್ಕೊಳ್ಳೋದು ತೊಳಿಬೇಕಾರೆ, ಅದಕ್ಕೆ ಅದನ್ನು ಸ್ಟ್ಯಾಂಡು ಸ್ಟೌವು ಎಲ್ಲ ತಂದು ಇಲ್ಲೂ ಸುಮಾರಾಗಿ ಕ್ಲೀನ್ ಮಾಡಿದ್ದೀನಿ. ಪೂರ್ತಿ ಡೀಪಾಗಿ ಏನು ಮಾಡಿಲ್ಲ. ಇನ್ನೂ ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಇಡಬೇಕು ಅಂತ ಕನ್ಫ್ಯೂಸು, ಸ್ವಲ್ಪ ದಿನ ಲೇಟಾಗುತ್ತೆ. ನೋಡಿ ಇದು ಹೊಸ ಸ್ಟೌವು ತಂದಿದ್ದೀನಿ. ಆಮೇಲೆ ಫಸ್ಟ್ ಬಂದ ತಕ್ಷಣ ಹೆಂಗೋ ಬೆಳಗ್ಗೆ ಮುಖ ತೊಳೆದಿದ್ವಲ್ಲ, ಸ್ನಾನ ಮಾಡ್ದೇ ತಿಂಡಿ ಮಾಡಿದ್ವಿ. ಇಲ್ಲಿ ಸ್ವಲ್ಪ ಎಲ್ಲ ಜೋಡಿಸ್ಕೋಬೇಕು, ಇನ್ನೂ ಸ್ವಲ್ಪ ಸಾಮಾನಿದೆ ಜೋಡಿಸ್ಕೋಬೇಕು. ಮಿಕ್ಸಿನೂ ಹೊಸದು ತಂದಿದ್ದಾಯಿತು. 3 ಮಿಕ್ಸಿ, ಫ್ರಿಜ್ಜು, ಆಮೇಲೆ ಸ್ಟೌವು ಎಲ್ಲ ಒಟ್ಟಿಗೆ ತಂದಿದ್ದಾಯ್ತು. ಫ್ರಿಜ್ ಅಂತ ಸಾರಿ, ಮಿಕ್ಸಿ ಸ್ಟ್ಯಾಂಡು, ಆಮೇಲೆ ಸ್ಟೌವು. ಆಮೇಲೆ ಇಲ್ಲಿ ಸ್ವಲ್ಪ ದಾಳಿಂಬೆ ಹಣ್ಣು ಹಣ್ಣಾಗಿತ್ತಲ್ವ, ಅದನ್ನೊಂದು ಕಟ್ ಮಾಡಿ ಇಟ್ಟಿದ್ದೀನಿ 3-4 ದಿನದ ಮೇಲೆ. ಆಮೇಲೆ 2 ಬದನೆಕಾಯಿ ಇತ್ತು, ಕಿತ್ಕೊಂಬಂದಿದ್ದೀನಿ. ತೊಂಡೆಕಾಯಿ ಒಂದು, ಇದೊಂದು ಸೌತೆಕಾಯಿ ನನ್ನ ಮಗ ತಂದಿದ್ದಾನೆ, ಊಟಕ್ಕೆ ನಂಚ್ಕೊಳಕ್ಕೆ ಬರುತ್ತೆ ಅಂತ. ಆಮೇಲೆ ದೋಸೆ ಹಾಕಿದೆ, ನಿನ್ನೆನೇ ನೆನೆಹಾಕಿ ರುಬ್ಬಿದ್ದೆ ರಾತ್ರಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.